ಫ್ರೆಂಡ್ಸ್ ಬಂದು ನೀವು ಅವ್ರ ಖುಷಿ ಯಾವ ವಿಷಯಕ್ಕೆ ಹೋಗ್ತಾ ಇದ್ರೆ ಡೈರೆಕ್ಟ್ ಆಗಿ ನನಗೆ ಪರವಾಗಿಲ್ಲ ನಿಮ್ಗೆ ಏನಾರ ಡೈರೆಕ್ಟ್ ಆಗಿ ಯಾಕಂದ್ರೆ ಇನ್ ಡೈರೆಕ್ಟ್ ಆಗಿ ಪಾಕ್ ಕೊಡೋ ನಾನಲ್ಲ ನನ್ನ ಸ್ನೇಹಿತರು ಅದು ಯಾವುದೋ ಒಂದು ವಾಹಿನಿ ಯಾವ ಮಾತಾಡೋದ್ರೆ ತಪ್ಪಾಗ ಅನ್ನೋದು ಇಷ್ಟ ಎಲ್ಲರಿಗೂ ಉಪಸ್ಥಿತರೆ ಮಾಧ್ಯಮ ನಂತರ ನಾನು ಮಾತು ಹೇಳಕ್ ಇಷ್ಟಪಡ್ತೀನಿ ನನ್ನೊಬ್ಬ ಹುಡುಗ ನನ್ನೊಬ್ಬ ಸ್ನೇಹಿತ ಗಡಿಗೆ ಚಿತ್ರ ಬಂದ ಹೋಗ್ತಾರೆ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಈ ಮಾತಿನ ಯಾಕೆ ಹೇಳ್ತಾರೆ ಏನಂದ್ರೆ ನನ್ನ ಹುಡುಗ ಸರ್ ಅವ್ನಿಗೆ ತೊಂದರೆ ಆದರೆ ಫಸ್ಟ್ ಇದೇ ಕೊಟ್ಟು ಎದ್ದು ನಾನು ಆಮೇಲೆ ಅವನಿಗೆ ತೊಂದರೆ ಮಾತು ಮಾತಾಡ್ತಾನೆ ಇವತ್ತಿಂದ ಕಿಚ್ಚ ಬಾಸ್ ಅಂತ ಕರಿ ನಿಮಿಸಿ ಕಿಚ್ಚ ಮಾಸ್ ಅಂತ ಕರಿ ಹೇಳ್ಬಿಟ್ಟು ಅದನ್ನೇ ಕೇಕ್ ಮೇಲೆ ಹಾಕೊಂಡು ಬರ್ತಾರೆ ಅದನ್ನ ಒಂದು ವಾಹಿನಿ ಏನು ಮಾಡ್ತಾರೆ ಯಾರಿಗೋ ಟಾಲ್ಟ್ ಕೊಟ್ರ ಕಿಚ್ಚ ಇದಾದ್ಮೇಲೆ ಮೇಲೆ ಏನಾಗುತ್ತೆ ಸಪೋಸ್ ಯಾರ್ದೋ ಅವ್ರಿಗೆ ಕಟಿಂಗ್ ಮಾಡಿ ಅವ್ರಿಗೆನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರು ಅದಕ್ಕೆ ನಾವು ಬಿಡಲ್ಲ ಮಾಡಿದ್ರು ಅನ್ಕೊಡ ಆ ವಾಹಿನಿ ಜವಾಬ್ದಾರಿ ಅಂತಾರೆ ಸರ್ ಯಾಕಂದ್ರೆ ಪರ್ಸ್ ಆಪ್ ಮಾಡಿದ್ರೆ ಈ ಪರ್ಸ್ಪೆಕ್ಟಿವ್ ಇರೋಲ್ಲ ಸರ್ ಪ್ರತಿಯೊಬ್ಬರ ಫಾರ್ ಎಕ್ಸಾಂಪಲ್ ಅವ್ರು ಯಾವ ವಾಹಿನಿಯವರು ಇದನ್ನು ಮಾಡಿದ್ರು ಅವ್ರ ಯಜಮಾನ ಯಜಮಾನದಲ್ಲಿ ಅಂತಾರೆ ಅಲ್ವಾ ನಾನು ಹಂಗಾರೆ ಅವ್ರ ಭಾಷೆಗೆ ಹಾಕದ ಕೇಕ್ ಯಾರು ಸರ್ ಈಗ ನಾನು ನನ್ನ ತಂದೆ ಕರೆಯೋದು ಸರ್ ಚಿತ್ರರಂಗದಲ್ಲಿ ಯಶ್ ದರ್ಶನ್ ಧ್ರುವ ಉಪ್ಪಿ ಸರ್ ಇನ್ನು ಶಿವಣ್ಣ ಪ್ರತಿಯೊಬ್ಬರು ಸರ್ ಎಲ್ಲ ಸೇರುದ್ರಲ್ಲ ಒಂದು ಕನ್ನಡ ಚಿತ್ರರಂಗ ಸರ್ ಎಲ್ಲ ಸೇರು ಸರ್ ಇದೇ ಒಂದು ವಾಹಿನಿಯಲ್ಲಿ ನಾನು ಕುತ್ಕೊಂಡು ಮಾತಾಡ್ಬೇಕಂತ ಹೇಳಿದ್ದೆ இதே தர்ஷன் அவன ஃபாண்ட்ஸ் வந்தாங்க நானே ஹெல்த்தேன் ஃபான்ஸ்க்கு பையம அவன் கோத்தாக் தான் ஏன்மால் அவங்க இதே நான் நல்ல பாயரே நான் யாக்கு சார் நாவெல்லாம் பஹ் சார் நாவெல்லாம் சித்திரை கொருக்கிங்க நோல் இது அந்த நம்ம ಕಷ್ಟಪಟ್ಟು ಸಿನಿಮಾ ಉಳ್ಸಕ್ ಹೋಗೋಣ ಈ ತರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಕುತ್ಕೊಳ್ಳೋ ಹೇಳಿದ್ರೆ ಯಾಕೆ ತರಬೇಕು ಟಾಪ್ ನಾವು ಏನ್ ಸಿಗುತ್ತೆ ನಮಗೆ ನಾವೆಲ್ಲ ಏನ್ ಛತ್ರಪತಿಗಳ ಚಕ್ರವರ್ತಿಗಳ ಸಹ ವಯಸ್ಸಾಗಿ ನಾವು ಹೋಗೋಣ ಬಂದಿಲ್ಲ ಬದುಕಿರ್ಬೇಕಾದ್ರೆ ಒಂದು ಸಿನಿಮಾ ನಮ್ಮ ಕೈ ಹಿಡಿದಿರ್ಬೇಕಾದ್ರೆ ಬೆಳೆಯನ್ನು ಆಸೆ ಮಾಡೋಣ ಇನ್ನಷ್ಟು ಒಳ್ಳೆ ಚಿತ್ರ ಮಾಡೋಣ ಅಂತ ಇರ್ಬೇಕಾದ್ರೆ ನಿಮ್ಮದು ಅವ್ರ ಬಂದು ನಮ್ಮನ್ನು ಪ್ರಶಂಸಾಗ ಖುಷಿ ಪಡ ಬಂದಾಗ ಹೋದ್ರೆ ಸ್ವಲ್ಪ ರಿವೈವ್ ಮಾಡಿದ್ರೆ ಆ ಹುಡುಗ ಎಲ್ಲಿ ಮಾತಾಡಿದ್ರು ಕ್ಲೀನ್ ಆಗಿರ್ತಾರೆ ಅಲ್ವೇ ಯಾಕೆ ಟಾಂಟ್ ಕೊಡೋಲ್ಲ ಸರ್ ಅವ್ರು ಯಾರು ಟಾಟ್ ಕೊಡ್ತಾ ಇದ್ವೋ ನನ್ನ ಸಹೋದರ ಇದ್ದವರು ಸರ್ ಅವರು ಪ್ರತಿಯೊಬ್ಬರು ಇವಾಗ ಫಾರ್ ಎಕ್ಸಾಂಪಲ್ ಆ ವಾಹಿನಿಯಲ್ಲಿ ಒಂದು ಕಲಾವಿದ ಹೆಸರು ಅವರು ಟಾಂಟ್ ಅಂತ ಈಗ ಯಶಿಗೆ ಯಶ್ ಬಾಸ್ ಅಂತ ಕರೆಯಲ್ವಾ ದುರ್ಬಂಗೆ ಬಾಸ್ ಅಂತ ಕರೆಯಲ್ವಾ ಶಿವನ ಭಾಷೆ ತಾನಲ್ವಾ ಎಲ್ಲರಿಗೂ ಅವರ ಫ್ಯಾನ್ಟಿವಲ್ ಹಾಗೆ ಕರೀತಾರೆ ಉಪ್ಪಿ ಬಾಸ್ ಅಲ್ವಾ ಹೇಳಿ ವಾಯ್ ನನಗೂ ದರ್ಶನ್ಗೂ ಏನಿಲ್ಲ ಸರ್ ಬಹಳ ಕಷ್ಟಪಟ್ಟು ಅವರು ಕೇಳ ನೋಡಿದ್ದಾರೆ ಕಷ್ಟಪಟ್ಟು ಈ ಬಂದಿದ್ದಾರೆ ಚಿತ್ರರಂಗ ಕನ್ನಡ ಚಿತ್ರರಂಗ ಇವತ್ತು ತುಂಬಾ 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 ನೋವಲ್ಲಿದೆ ಅದು ಬೆಳೀಬೇಕು ಅಂದ್ರೆ ಇದು ಬೇಡ ಅದು ಇಂಡಸ್ಟ್ರಿಯಲ್ಲಿ ನಮ್ಮ ನಮ್ಮಲ್ಲಿ ಇಲ್ಲ ಸರ್ ಆಕ್ಚುಲಿ ನನ್ನ ಫ್ಯಾನ್ಸ್ ಕೂಡ ಹೋಗಿ ಎಲ್ಲ ಹೀರೋಗಳು ಸಿನಿಮಾ ನೋಡ್ತಾರೆ ಸರ್ ಅವ್ರ ಫ್ಯಾನ್ಸ್ ಕೂಡ ಬಂದು ನಮ್ಮ ಸಿನಿಮಾ ನೋಡ್ತಾರೆ ಸರ್ ಈ ವಾತಾವರಣ ಬೆಳಿಬೇಕಾದ ಏನಾಗುತ್ತೆ ಆನ್ಲಿ ಆನ್ಲೈನ್ ಅಲ್ಲಿ ನಡೀತಾ ಇರಬೇಕಾಗತ್ತೆ ಇದನ್ನ ಯಾರೋ ಒಬ್ಬರು ತರ ಒಂದು ಪರ್ಸ್ಪೆಕ್ಟಿವ್ ಕೊಡೋದು ಮಾಡಬಾರ್ದು ಸರ್ ಹೇಳಿ ಈ ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂತ ನೀವು ಅನ್ಕೊಂಡಿರೋದು ನನಗೆ ನಾನು ಇವತ್ತು ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಸರ್ ಚಿತ್ರರಂಗ ಇವತ್ತು ಒಂದು ನಮ್ಮ ಹಿರಿಯರು ಸರ್ ಅವರ ಜವಾಬ್ದಾರಿ ಅವರ ಮೇಲೆ ತಗೊಂಡು ಚಿತ್ರರಂಗ ಬೆಳೆಸಿ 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 ಇವತ್ತು ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿದ್ದಾರೆ ಅದನ್ನ ನೀವಿನ್ನಷ್ಟು ನಾವು ನಾವಿದ ಬೆಳೆಸಿ ನಮ್ಮ ದೇಶದ ಕೈ ಕೊಟ್ಬಿಟ್ಟು ಹೋಗಬೇಕು ತಮ್ಮಂದ್ರೆ ಏನ್ಮೇಲೆ ನೀವು ಬೆಳೆಸಿರೋದಿಲ್ಲ ಇದೊಂದು ಕುಟುಂಬ ಇದೊಂದು ಸಂಪ್ರದಾಯ ವಿಷಯ ಇಲ್ಲಿ ನಮಗೆ ನಾನು ಕರೆಯಲು ಭಾವಿಸುತ್ತಲ್ಲ ತಂದೆ ವಿಷಯ ಅವಾಗ ನಾನೇನು ಹೇಳಬೇಕು ನನ್ನ ತಂದೆ ಅಂತ ಕೇಳಬೇಕು ಪ್ರತಿಗೊಳಿಸಲ್ಲ ಆ ಹುಡುಗರು ಮನಸ್ಸು ನನಗೆ ಬರುತ್ತದೆ ಆ ಥರ ಮನಸ್ಸಲ್ಲ ಆ ಪರ್ಸ್ಪೆಕ್ಟಿವ್ ಕೊಟ್ಟಂತ ವಾಹಿನಿಯನ್ನು ಕೇಳ್ಕೊಳ್ಳೋದು ವಿಷಯ ನಾವು ದೇವ್ರೀ ಮುಖಬೇಕಾಗಬೇಕು ರೀತಿ ಪ್ರೀತಿಯಿಂದ ಮಾತಾಡ್ತಾ ಇರಬೇಕಾಗುತ್ತೆ ನಿಮ್ಮಲ್ಲೂ ಆ ಭೇದ ಭಾವ ಬೇಡ ನಮ್ಮಲ್ಲೂ ಬೇಡ ತುಂಬಾ ವರ್ಷಗಳು ನಾನೆಲ್ಲ ಒಟ್ಟೊಟ್ಟಿಗೆ ಪ್ರಯಾಣ ಮಾಡ್ಬಿಟ್ಟಿದ್ದ ಮೇಲೆ ಬಂದ್ಬಿಟ್ಟಿದ್ದ ಅಲ್ಪ ಸ್ವಲ್ಪ ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ಲ ಎಲ್ಲರ ಬಗ್ಗೆ ಐ ಐಕ್ ದೀಸ್ ಆರ್ ಆಲ್ ವೆರಿ ಪೆಟಿ ಥಿಂಗ್ಸ್ ಕನ್ನಡ ಚಿತ್ರರಂಗ ಮುಖ್ಯ ಅಥವಾ ಇದು ಮೀನಾ ನಾನು ಅನ್ನೋ ಮುಖ್ಯ ಯಾವ್ದು ಮುಖ್ಯ ಸಿಹಿ ಉತ್ತರ ಕೊಟ್ಟಾರ ಕೊಟ್ಟೆ ಅಂದ್ರೆ ನನಗೆ ಗೊತ್ತಿ ವೇದಿಕೆ ವೇದಿಕೆ ನೆಸೆಸಿಟಿ ಇಲ್ಲ ಬಟ್ ಏನ್ ಒಂದು ಕ್ಲಾರಿಟಿ ಮಾಡಲ್ಲ ಆ ಪರ್ಸ್ಪೆಕ್ಟಿವ್ ಗೊತ್ತಂತ ವ್ಯಕ್ತಿ ಆ ಧ್ವನಿ ಇನ್ನೂ ಕೇಳಿಸ್ತಾನೆ ಇದೆ ನನಗೆ ಟಾಂಟ್ ಕೊಟ್ಟರೆ ಟಾಂಟ್ ಕೊಟ್ಟರೆ ಪತ್ರ